ಮಹಾಲಿಂಗೇಶ್ವರ ದೇವರ ಈ ಸತ್ಯದ ಮಣ್ಣಿನಲ್ಲಿ ನನ್ನ ಪತ್ನಿ ಕಣ್ಣೀರು ಹಾಕುವಂಥ ಸಂದರ್ಭ ನಿನ್ನೆ ಬಂತು. ಅವಳು ಆ ಮಣ್ಣಿಗೆ ಕಣ್ಣೀರು ಹಾಕಿದ್ಲು. ಅದಕ್ಕೆ ಭಾರಿ ಇದು ಇದು ಸಮಾಜಕ್ಕಾಗಿ ಈ ರೀತಿ ಕೆಲಸ ಮಾಡಿದ್ರು, ಈ ರೀತಿ ನನಗೆ ಅನ್ಯಾಯ ಆಯ್ತಲ್ಲ ಅಂತ ಬೇಜಾರು ನನಗೆ. ಮಹಾಲಿಂಗೇಶ್ವರನಲ್ಲಿ ನನ್ನ ವಿನಂತಿಷ್ಟೇ, ನನಗೆ ಏನೆಲ್ಲ ಆಗಿದೆ ಅದು ಮಹಾಲಿಂಗೇಶ್ವರನಿಗೆ ಗೊತ್ತಿದೆ, ಅದು ಅವನೇ ತೀರ್ಮಾನ ಮಾಡ್ತಾನೆ. ಆ ಮಾಡಿದಂಥ ವ್ಯಕ್ತಿಗೆ ಸಂಸಾರ ಇರುವ ಕಾರಣ ನಾನು ಯಾವುದೇ ರೀತಿಯಲ್ಲಿ ಮಹಾಲಿಂಗೇಶ್ವರ ತಪ್ಪು ತೀರ್ಮಾನ ಮಾಡಬಾರ್ದು ಅಂತ ಮಹಾಲಿಂಗೇಶ್ವರನಲ್ಲಿ ವಿನಂತಿ ಮಾಡಿದ್ದೇನೆ. ನಿಮ್ಮ ಎದುರಲ್ಲೇ ನಾನು ವಿನಂತಿ ಮಾಡಿದ್ದೇನೆ. ಸಂಸಾರ ಇರುವಂಥ ವ್ಯಕ್ತಿ ಯಾರದೋ ಪ್ರೇರಣೆಗೆ ಒಳಗಾಗಿ ಆ ರೀತಿ ಅವ ಅವರು ಮಾಡಿರ್ಬೋದು, ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ. ಅದೇ ರೀತಿ ಆ ಅದನ್ನು ಯಾರು ಮಾಡಿಸಿದಾರೋ ಅವರಿಗೂ ಸದ್ಬುದ್ಧಿಯನ್ನು ಕೊಡಲಿ. ಮತ್ತು ಅಲ್ಲಿನ ನಿನ್ನೆ ಆ ಕಾರ್ಯಕ್ರಮದಲ್ಲಿ ಅಪಮಾನ ಮಾಡುವಂಥ ಕೆಲಸ ನನ್ನೊಬ್ಬನಿಗೆ ಆಗಿದೆ. ನೂರಾರು ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಇರುವಂತಹ ಪಕ್ಷದ ಪದಾಧಿಕಾರಿಗಳು ಅಲ್ಲಿ ನಿನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆದರೆ ಯಾರಿಗೂ ನೀಡದಂಥ ನೋವು, ಯಾರಿಗೂ ಮಾಡದಂಥ ಅಪಮಾನವನ್ನು ನನಗೆ ಮಾಡಿದರು.